ಮುತ್ತು ಸಾಕಾ?
ಸಾಕು ಕಣೆ,
ಇನ್ನೊಂದು ಬೇಕು ಅಂದ್ರೆ ಹೇಳ್ಬಿಡಿ. ಒಂದೊಂದೇ ಸತಿ ಎರಡೆರಡು ಎತ್ಕೊಳಕ್ಕಾಗಲ್ಲಪ್ಪ, ಒಂದೊಂದು ಮಾತ್ರ ಇರಕ್ ಸಾಧ್ಯ.
ಸಾಕು ಸಾಕು, ಈ ಕೊಟ್ಟಿರೋದ್ನೇ ತಡ್ಕೊಳಕ್ ಆಗ್ತಿಲ್ಲ.
ಹಾ, ಮತ್ತೆ ಆಗೆಲ್ಲ ಮೂರು ಕೊಟ್ಟಿದ್ದೆ, ತಡ್ಕೊಂತಿದ್ರಿ.
ಸಾಕು ಸಾಕು ಇಷ್ಟೇ. ಅಂದಾಗೆ ಮೊದಲನೇ ಮಗು ಗಂಡು ಮಗುನೇ ಬೇಕು ಅಂತ ಸುತ್ತದೇ ಇರೋ ಗೋಪುರ ಇಲ್ಲ, ಮಾಡದೇ ಇರೋ ದೇವ್ರಿಲ್ಲ. ಯಾಕೆ ಎಲ್ಲ ಹೆಂಗಸರಲ್ಲಿರೋ ವ್ಯಾಮೋಹ ನಿನ್ನನ್ನು ಬಿಟ್ಟಿಲ್ಲ ಅಂತ ಕಾಣುತ್ತೆ.
ನೋಡ್ರಿ, ಎಲ್ಲರ ಹಾಗೆ ನಾನೇನು ಯೋಚನೆ ಮಾಡಿಲ್ಲ. ನಾನು ಪಟ್ಟಿರೋ ನೋವನ್ನ ನನ್ನ ಮಕ್ಕಳು ಪಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮೊದಲನೇ ಮಗು ಗಂಡಾಗ್ಲಿ ಅಂತ ಬೇಡ್ಕೊಂಡೆ. ಯಾಕೆ ಗೊತ್ತಾ? ಮೊದಲನೇ ಮಗು ಗಂಡ ಆದ್ರೆ ತದನಂತರ ಹುಟ್ಟಿರೋ ತಂಗಿನಾಗ್ಲಿ ತಮ್ಮನಾಗ್ಲಿ ಅಕ್ಕರೆಯಿಂದ ನೋಡ್ಕೋತಾನೆ, ಜವಾಬ್ದಾರಿ ತಗೋತಾನೆ. ಹಾಗೆ ನಾವಿಬ್ರು ಮುಪ್ಪಾಗೋ ಕಾಲದಲ್ಲಿ ನಮ್ಮನ್ನ ಕಣ್ರೆಪ್ಪೆ ಥರ ಕಾಪಾಡ್ತಾನೆ ಅಂತ ಹೇಳಿ ನಾನು ದೇವರು ಎಲ್ಲ ಸುತ್ಕೊಂಡು ಗಂಡ್ಮಗುನೇ ಬೇಕು ಅಂತ ಹೇಳಿದ್ದು ತಪ್ಪಾ?
ತಪ್ಪಿಲ್ಲ ಬಿಡು.
ಬತ್ತಾ ತಿರುಗಿ ಈ ಕಡೆ, ಈ ಕಡೆ ತಿರುಗಿ ಬರ್ತಾರ ಅವರು. ಬಮ್ಮ ನೋಡಿ, ಮಕ್ಳು ಬಂದ್ರು ರೀ. ಹೆಂಡತಿ ಮುತ್ಕೊಟ್ಲು ಅಂದ್ರೆ ಬಿಟ್ಟು ಮಕ್ಕಳನ್ನ ಮರ್ತ್ಬಿಡ್ಬೇಡಿ, ಇಟ್ಕೊಳ್ಳಿ ಮಕ್ಕಳನ್ನ ರೀ. ಇನ್ನೊಂದು ಮುತ್ತಿಲ್ರಿ, ಇನ್ನೊಂದು ಮುತ್ತು ನಿಮ್ ಹಾಗೆ ತುಂಬಾ ನಾಚ್ಕೊಂಡು ಆ ಹೊರಗಡೆ ನಿಂತಿದೆ ರೀ. ನಾನು ನಿಮ್ಮ ಹತ್ರ ಇವತ್ತಿನವರೆಗೂ ಏನೂ ಕೇಳಲಿಲ್ಲ ಅಲ್ವೇನ್ರಿ?
ಅದೇನು ಅಂತ ಕೇಳು ಮೀನಾಕ್ಷಿ,
ನಾನು ಕೇಳೋದನ್ನ ನೀವು ನಡ್ಸ್ಕೊಡ್ತೀರಾ ಅಂದರೆ ಮಾತ್ರ ಕೇಳ್ತೀನಿ.
ಅದೇನು ಅಂತ ಕೇಳು, ನಡ್ಸ್ಕೊಡ್ತೀನಿ.
ಯಾಕೋ ಗೊತ್ತಿಲ್ಲ ರೀ, ಇವತ್ತು ನನ್ನಣ್ಣ ತುಂಬ ನೆನಪಾಗ್ತಿದ್ದಾನೆ. ನನ್ನ ಅಣ್ಣನ ನೋಡಬೇಕು, ಅದಕ್ಕೆ ನಾನು ನೋಡಬೇಕು ಅನ್ನೋ ಆಸೆ. ದಯವಿಟ್ಟು ಕರ್ಕೊಂಡೋಗ್ತೀರಾ?
ಅವರು ನನ್ನನ್ನು ನಿನ್ನನ್ನು ಮನೆಗೆ ಸೇರಿಸ್ತಾರೇನೆ?
ನೋಡ್ರಿ, ಅವ್ರು ನನಗೆ ಹೊಡಿಲಿ ಬಡಿಲಿ ಏನು ಬೇಕಾದರೂ ಮಾಡಲಿ, ನಾನಿವತ್ತು ನಮ್ಮ ಅಣ್ಣನ ನೋಡಲೇಬೇಕು ಅಷ್ಟೇ. ನೀವು ಕರ್ಕೊಂಡು ಹೋಗ್ತೀರಾ ಇಲ್ವಾ ಅದನ್ನು ಹೇಳಿ. ಯಾಕೆ ಸೈಲೆಂಟ್ ಆದರು?
ಸುಂದರ್, ಶೀಲಾ, ನೀವು ಮನೇಲಿ ಆಟ ಆಡ್ತಾ ಇರಿ, ನಾವು ಸ್ವಲ್ಪ ಹೊರಗಡೆ ಹೋಗಿದ್ ಬರ್ತೀವಿ.
ಶಂಕರ ಹೊರಗಡೆ ಇದ್ದಾನೆ, ಆಟ ಆಡ್ತಿದ್ದಾನೆ, ನೀವು ಆಟ ಆಡೋಗು
ನಡ್ರ
ರೀ. ನಮ್ಮ ಅಣ್ಣನ ಮನೆಗೆ ಕರ್ಕೊಂಡು ಹೋಗ್ತೀರಾ?
ನಡಿಯೇ, ಇದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ನೋಡೇ ಬಿಡೋಣ.